Hi friends, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಈ ಸುಡೋ ಬಿಸಿಲಿಗೆ ಏನಾದರೂ ತಂಪಾಗಿ ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಸೊ ಬರೀ ಒಂದು 5 ನಿಮಿಷದಲ್ಲೇ ರೆಡಿ ಮಾಡಿಕೊಡುವಂತಹ ragi haalu ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದು ಒಂದು ಗ್ಲಾಸ್ ಕುಡಿದ್ರೆ ನಿಶಕ್ತಿ ಮತ್ತು ಸುಸ್ತು ಇದೆಲ್ಲದು ಕಡಿಮೆ ಆಗಿ ದೇಹಕ್ಕೆ ಒಳ್ಳೆ ತಂಪು ಕೊಡುತ್ತೆ. ಹಾಗೆ ಈ ಸಮ್ಮರಲ್ಲಿ ಇದು ಒಂದು ಬೆಸ್ಟ್ ಡ್ರಿಂಕ್ ಅಂತ ಹೇಳ್ಬೋದು. ತಡ ಮಾಡದೆ ಸ್ಟಾರ್ಟ್ ಮಾಡೋಣವಾ ಫ್ರೆಂಡ್ಸ್? ನಾನು ರಾತ್ರಿನೇ ಒಂದು ಕಪ್ನಷ್ಟು ರಾಗಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ. ಸೊ ಈಗ ಈ ನೆನೆಸಿಟ್ಟಿರೋ ರಾಗಿನ ಹುರ್ಕೋಬೇಕು. ಫಸ್ಟು ಇದರಲ್ಲಿರುವಂಥ ನೀರನ್ನೆಲ್ಲ ಸೋಸ್ಕೊಂಡ್ಬಿಡೋಣ. ಈಗ ಒಂದು ಕಡಾಯಿಗೆ ರಾಗಿನ ಹಾಕೊಳ್ಳೋಣ. ಈಗ ಸ್ಟವ್ನ ಆನ್ ಮಾಡ್ಕೊಂಡ್ಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಇದರಲ್ಲಿರುವಂತಹ ನೀರೆಲ್ಲ ಹಿಂಗೋವರೆಗೂ ಇದನ್ನು ಹುರ್ಕೋಬೇಕು. ಫ್ರೆಂಡ್ಸ್, ನಿಮ್ಗೆ ಒಂದು ವೇಳೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು 8 ಅವರ್ಸ್ ಆದರೂ ರಾಗಿನ ಚೆನ್ನಾಗಿ ನೆನೆಸ್ಬಿಟ್ಟು ಮಾಡ್ಕೊಳ್ಬಹುದು. ಫ್ರೆಂಡ್ಸ್ ನೋಡಿ, ನೀರೆಲ್ಲ ಹಿಂಗೋಗಿದೆ ಅಲ್ವಾ? ಇದನ್ನು ಜಸ್ಟ್ ಒಂದು 3 to 4 minutes ನಾವು ಈ ರೀತಿ ಬೇಯಿಸ್ಕೊಂಡ್ರೆ ಸಾಕು. ಒಂದು ಕಾಳು ತೊಗೊಂಡ್ಬಿಟ್ಟು ಬಾಯಿ ಹಾಕ್ಕೊಂಡು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅದು ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ. ಅಂದರೆ ಅದು ಅದೇ ನೀರಲ್ಲೇ ಚೆನ್ನಾಗಿ ಮೆತ್ತಗೆ ಬೆಂದ್ಬಿಟ್ಟಿರುತ್ತೆ. ಈಗ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಫ್ರೆಂಡ್ಸ್, ಈಗ ಹುರಿದಿರೋ ರಾಗಿ ತಣ್ಣಗಾಗಿದೆ. ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಒಂದು 15 ಬಾದಾಮಿನ ಕೂಡ ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ, ಸಿಪ್ಪೆ ತೆಗೆದ್ಬಿಟ್ಟು ಹಾಕೋಬೇಕು. ಇದು ರುಬ್ಲಿಕ್ಕೆ ಬೇಕಾದಷ್ಟು ನೀರನ್ನ ಹಾಕ್ಕೊಳ್ಳೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ಹಾಕಿರ್ತೀನಿ. ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದಕ್ಕೆ ಇನ್ನೂ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರಾಗಿ ಹಾಲನ್ನು ಈ ರೀತಿ ಒಂದು ತೆಳುವಾದ ಬಟ್ಟೆಯಲ್ಲಿ ಹಾಕ್ಕೊಂಡು ಸೋಸ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದರೆ ಹಾಲೆಲ್ಲ ಒಂದು ಪಾತ್ರೆಯಲ್ಲಿ ಹೋಗುತ್ತೆ.
ಸೊ ಈ ರೀತಿ ಸೋಸ್ಕೊಂಡಾದ್ಮೇಲೆ ಮತ್ತೆ ಇದು ರುಬ್ಬಿರೋ ರಾಗಿ ಇರತ್ತಲ್ವ, ಇದನ್ನ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮತ್ತು ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರನ್ನ ಹಾಕಿ ಇನ್ನೊಂದ್ಸಲ ರುಬ್ಕೊಳ್ಳೋಣ. ಮತ್ತೆ ಸೇಮ್ ಪ್ರೊಸೆಸ್, ಮತ್ತೆ ಇನ್ನೊಂದ್ಸಲ ಈ ರಾಗಿ ಹಾಲನ್ನ ಸೋಸ್ಕೋಬೇಕು. ಫ್ರೆಂಡ್ಸ್, ಈ ರೀತಿ ಒಂದು 3 to 4 times ರುಬ್ಕೊಳ್ಳೋದು ಮತ್ತು ಸೋಸ್ಕೊಳ್ಳೋದು ನೀರು ಹಾಕ್ಬಿಟ್ಟು. ಸೊ ಈ ಥರ ಮಾಡೋದ್ರಿಂದ ನೋಡಿ ಕಂಪ್ಲೀಟಾಗಿ ರಾಗಿನೆಲ್ಲ ನಾನು ರುಬ್ಬಿ ಅದರ ಹಾಲೆಲ್ಲ ತೆಗ್ದಿದ್ದೀನಿ. ಸೊ ಈ ಥರ ಆಗುತ್ತೆ. ಇನ್ನು ಇದನ್ನು ನಾವು ಗಿಡಕ್ಕೆ ಗೊಬ್ಬರ ರೀತಿಯಾಗಿ ಕೂಡ ಉಪಯೋಗಿಸ್ಬೋದು. ನಾನು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ರುಬ್ಕೊಳ್ಳೋದ್ರಿಂದ ಹಾಲೆಲ್ಲ ನೀಟಾಗಿ ಬರುತ್ತೆ. ಇದೆಲ್ಲ ಸಿಪ್ಪೆ ಈ ಥರ ಬಂದ್ಬಿಡುತ್ತೆ. ಈಗ ಇದನ್ನು ತೆಗೆದುಬಿಡೋಣ. ನೋಡಿ, ಈ ರೀತಿ ಹಾಲು ಥರ ರೆಡಿಯಾಗಿರಬೇಕು. ಮತ್ತು ಇದಕ್ಕೆ ನಾನು ಒಂದು 6 ಗ್ಲಾಸ್ನಷ್ಟು ನೀರನ್ನ ಉಪಯೋಗಿಸಿದ್ದೀನಿ. 1 ಕಪ್ ರಾಗಿಗೆ ಒಂದು 6ರಿಂದ 7 ಗ್ಲಾಸ್ನಷ್ಟು ಹಾಲು ರೆಡಿ ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಕಪ್ನಷ್ಟು ಬೆಲ್ಲ, ಆಮೇಲೆ ಒಂದು 1/4 ಚಮಚದಷ್ಟು ಉಪ್ಪು ಟೇಸ್ಟ್ಗಾಗಿ. ಈ ಮೂರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ಗಾಗಿ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿಯನ್ನು ನೀವು ಇದು ರಾಗಿ ರುಬ್ತೀರಲ್ವ, ಅದೇ ಟೈಮ್ನಲ್ಲೇ ಹಾಕ್ಕೊಂಡು ರುಬ್ಕೋಬೋದು. ಬಟ್ ನನಗೆ ಟೈಮ್ ಇಲ್ಲದೆ ಇರೋ ಕಾರಣದಿಂದ ಹಾಗೆ ಮಾಡಿದ್ದೀನಿ. ಇದು ಕಾಯಿ ಹಾಕಿದ್ರೆ ಅಂತೂ ಇನ್ನೂ ರುಚಿಯಾಗಿರುತ್ತೆ. ಸೊ ಈಗ ragi haalu ರೆಡಿ ಆಗಿದೆ. ನಾನು ಇದನ್ನು 1 ಅವರ್ ಫ್ರಿಜ್ನಲ್ಲಿ ಎತ್ತಿಟ್ಬಿಟ್ಟು ಆನಂತರ ಸರ್ವ್ ಮಾಡ್ತೀನಿ. ಬೇಕು ಅಂದರೆ ನೀವು ಹಾಗೆ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಕೂಡ ಕುಡಿಬಹುದು. ಬಟ್ ನಾನು 1 ಅವರ್ ಎತ್ತಿಡೋದ್ರಿಂದ ಇನ್ನೂ ಟೇಸ್ಟಿಯಾಗಿರುತ್ತೆ ಇದು. ಸರಿನಾ? 1 ಅವರ್ ಆದಮೇಲೆ ನೋಡೋಣ. ಫ್ರೆಂಡ್ಸ್, ಹಾಗೆ ಈ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಜನರು ನನಗೆ ಕಮೆಂಟ್ಸ್ ಮಾಡಿ ಕೇಳಿರೋದೇನಪ್ಪ ಅಂದರೆ, ಜ್ಯೂಸ್ಗಳನ್ನು ಮಾಡಿ ತೋರಿಸಿ ಆ್ಯಂಡ್ ಮನೇಲಿರುವಂತಹ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಮಾಡುವಂಥದ್ದನ್ನು ತೋರಿಸಿ ಅಂತ ಹೇಳಿದರು. ಸೊ ಅವರೆಲ್ಲರಿಗೋಸ್ಕರ ಈ Recipe. ಫ್ರೆಂಡ್ಸ್, ಈಗ 1 ಅವರ್ ಆಗಿದೆ, ಚೆನ್ನಾಗಿ ತಣ್ಣಗಾಗಿದೆ. ಈಗ ಸರ್ವ್ ಮಾಡೋಣ.
ಫ್ರೆಂಡ್ಸ್, ಇದನ್ನು ಹೀಗೆ ಸರ್ವ್ ಮಾಡ್ಬೋದು. ಬಟ್ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಸಬ್ಜಾ ಬೀಜನ ಹಾಕಿ ಸರ್ವ್ ಮಾಡ್ತೀನಿ. ಅಥವಾ ಸ್ವಲ್ಪ ನಟ್ಸ್ನೆಲ್ಲ ಕಟ್ ಮಾಡಿಕೊಂಡು ಅದ್ರ ಜೊತೆನೂ ಸರ್ವ್ ಮಾಡ್ಬೋದು. ಒಂದು ಗ್ಲಾಸ್ಗೆ ಈಗ ಸಬ್ಜಾ ಬೀಜನ ಹಾಕೋಣ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಆ್ಯಂಡ್ ಈಗ ಟೇಸ್ಟ್ ಮಾಡೋಣ. ಕುಡಿಲಿಕ್ಕೂ ಕೂಡ ತುಂಬ ರುಚಿಯಾಗಿದೆ, ಪರ್ಫೆಕ್ಟಾಗಿದೆ. ನೀವೆಲ್ಲ ಹೊರಗಡೆ ಬಿಸಿಲಿಗೆ ಹೋಗಿ ಬಂದಿರ್ತೀರಲ್ವ, ಬರದೆ ಒಂದು ಗ್ಲಾಸ್ ಕುಡಿದು ನೋಡಿ, ಒಳ್ಳೆ ಎನರ್ಜಿ ಡ್ರಿಂಕ್ ಅಂತ ಹೇಳ್ಬೋದು ಇದನ್ನು. ಹಾಗೆ ಇದನ್ನು ವಯಸ್ಸಾದವರು, ಮಕ್ಕಳು, ದೊಡ್ಡವರು ಯಾರು ಬೇಕಾದರೂ ಕುಡಿಬೋದು. ಒಂದು ಹೆಲ್ದಿ ಡ್ರಿಂಕ್ ಇದು. ನಿಮಗೆ ಒಂದು ವೇಳೆ ಬೆಲ್ಲ ಬೇಡ ಅಂದ್ಕೊಂಡ್ರು ಹಾಗೆ ಕೂಡ ಕುಡಿಬಹುದು, ತುಂಬ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಆ್ಯಂಡ್ ಹಾಗೆ ಇವತ್ತಿನ ಈ ragi haalu ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ, ನೀವು ಒಂದು ವೇಳೆ ಟ್ರೈ ಮಾಡಿದವರಾದರೆ. ಸೊ ಇವತ್ತಿನ Recipe ಇಷ್ಟೇ ಫ್ರೆಂಡ್ಸ್. ತಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ Recipe ನ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.